ರೂಗಿ ಗ್ರಾಮದಲ್ಲಿ ಮಧ್ಯಂತರ ರಥೋತ್ಸವ. ನೂತನ ರಥ ಎಳೆದು ಸಂಭ್ರಮಿಸಿದ ಭಕ್ತರು. ಸುಂದರ ಸಂಜೆಯ ಹೊತ್ತು ಊರಿನ ತುಂಬ ಜಾತ್ರೆಯ ಗಮ್ಮತ್ತು. ಡೊಳ್ಳು, ಕರಡಿ ಮಜಲು, ಬ್ಯಾಂಡ್ಗಳ ಸದ್ದು ಮನೆ ಮಾಡಿತ್ತು. ಇದೆಲ್ಲ ಮುಧೋಳ ತಾಲೂಕಿನ ರೂಗಿ ಗ್ರಾಮದಲ್ಲಿ ಕಂಡ ದೃಶ್ಯ. 2-3 ವರ್ಷಗಳ ಹಿಂದೆ ನೆರೆಯಿಂದಾಗಿ ಅಡವಿ ಸಿದ್ದೇಶ್ವರ ಮಠದ ರಥಕ್ಕೆ ಹಾನಿಯಾಗಿತ್ತು. ಹಾಗಾಗಿ ರಥೋತ್ಸವ ನಡೆದಿರಲಿಲ್ಲ. ಕಳೆದ ಫೆಬ್ರವರಿಯಲ್ಲಿ ನೂತನ ರಥ ಗ್ರಾಮಕ್ಕೆ ಆಗಮಿಸಿತ್ತು. ಇದೀಗ ಬಸವ ಜಯಂತಿ ನಿಮಿತ್ತವಾಗಿ ಮಧ್ಯಂತರ ರಥೋತ್ಸವ ನಡೆಸಿ ಗ್ರಾಮದ ಜನ ಸಂಭ್ರಮಿಸಿದ್ರು.
2-3 ವರ್ಷಗಳಿಂದ ಪ್ರವಾಹದಿಂದ ಬಂದು ನಾಶವಾಗಿ ಹೋಗಿರ್ತಕ್ಕಂಥ ರಥೋತ್ಸವ ಈ ವರ್ಷ ಎಲ್ಲ ಭಕ್ತರ ಅಪೇಕ್ಷೆಯಂತೆ, ಇಡೀ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರ ಅಪೇಕ್ಷೆಯಂತೆ ಅಥವಾ ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಸದ್ಭಕ್ತರ ಅಪೇಕ್ಷೆಯಂತೆ ಹೊಸ ನೂತನವಾಗಿರ್ತಕ್ಕಂಥ ತೇರನ್ನು ಮಾಡಿಸಿದ್ದಾಗ್ಯದ. ಆ ನೂತನ ರಥೋತ್ಸವ ಎಳೀಲಿಕ್ಕೆ ಎಲ್ಲರೂ ಉತ್ಸುಕತೆಯಿಂದಾಗಿ ಇಲ್ಲಿ ನಡೆದಿದ್ದಾರೆ. ಮತ್ತು ಅದರ ನಿಮಿತ್ತವಾಗಿ, ರಥೋತ್ಸವದ ನಿಮಿತ್ತವಾಗಿನ ಹೊಸ ರಥದ ಒಂದು ಉದ್ಘಾಟನೆಗೆ ಅನುಕೂಲ ಆಗಲಿ ಅಂತೇಳಿ ನಿನ್ನಿನ ದಿವಸ ನಾವು ಮಹಾ ಹೋಮವನ್ನು ಮಾಡಿಸಿದ್ದೇವೆ. ಆ ಹೋಮದಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡಿದ್ದರು. ಎಲ್ಲರೂ ತಮ್ಮ ತನುಮನ ಧನಗಳಿಂದ ಶ್ಲಾಘಿಸಿ ಹೋಗಿದ್ದಾರೆ.
ಬ್ಯಾಂಡ್ಗಳು, ಕರಡಿ ಮಜಲು, ಡೊಳ್ಳುಗಳ ಮೂಲಕ ರಥೋತ್ಸವ ಸಾಗಿತು. ನಂದಿಕೋಲು ಮೆರವಣಿಗೆಯಲ್ಲಿ ಭಕ್ತಾದಿಗಳು ಭಾಗಿಯಾಗಿದ್ರು. ಸಂಜೆ ಹೊತ್ತಲ್ಲಿ ನಡೆದ ರಥೋತ್ಸವದಲ್ಲಿ ಗ್ರಾಮದ ಹಿರಿಯರು, ಯುವಕರು ರಥ ಎಳೆದ್ರು. ರಥ ಸಾಗುವ ಹಾದಿಯು ಇತ್ತೀಚೆಗಷ್ಟೇ ಸರಿ ಮಾಡಲಾಗಿದೆ.
ನೂತನವಾದ ರಥವನ್ನು ನಿರ್ಮಾಣ ಮಾಡಿ ಇವತ್ತು ಒಳ್ಳೆಯ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಈ ಊರಿನ ಗ್ರಾಮಸ್ಥರು, ಅನೇಕ ಗ್ರಾಮಗಳಿಂದ ಬಂದಂಥ ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಕೃಪೆಗೆ ಪಾತ್ರರಾಗಿದ್ದಾರೆ.
ಇನ್ನು ಮಠದಲ್ಲಿ ಅಡವಿ ಸಿದ್ದೇಶ್ವರ ಸ್ವಾಮಿಗಳು, ಲಿಂಗಾನಂದ ಸ್ವಾಮಿಗಳ ಮೂರ್ತಿಗಳನ್ನ ಅಲಂಕರಿಸಲಾಗಿತ್ತು. ಮಠವನ್ನು ಹೂವು, ಬಾಳೆ ದಿಂಡಿನಿಂದ ಸಿಂಗಾರಗೊಳಿಸಲಾಗಿತ್ತು.
ಒಟ್ನಲ್ಲಿ ನೂತನ ರಥ ಆಗಮಿಸಿದ್ದು ಹೋಮ, ಹವನ, ಅಭಿಷೇಕ ಮಾಡಲಾಗಿತ್ತು. ರೂಗಿ ಗ್ರಾಮದ ಜನತೆ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಭಾಗಿಯಾಗಿದ್ರು. ಭಕ್ತಿ ಭಾವ ತುಂಬಿದ ರಥೋತ್ಸವಕ್ಕೆ ರೂಗಿ ಗ್ರಾಮ ಸಾಕ್ಷಿಯಾಯಿತು. Hazare Foundations Padmavati Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ international school ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ CBSE International Padmavati School LKG to 10th ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, CBSE school, day cum boarding school, number 1 day cum boarding school in Bagalkot, number 18 in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.